ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಗೌಡಗೆರೆ ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ ಹೋಗಿ ಬಂದಮೇಲೆ ನನ್ನ ಲೈಫಲ್ಲಿ ಆಗಿರೋವಂಥ ಒಂದು ಮಿರಾಕಲ್ನ ನಾನು ನಿಮ್ಮ ಮುಂದೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡು ವಿಡಿಯೋನ ಮಾಡ್ತಾ ಇದ್ದೀನಿ. ನಾನು ಈ ದೇವಸ್ಥಾನದ ಬಗ್ಗೆ ಆಲ್ರೆಡಿ ನನ್ನ ಚಾನಲಲ್ಲಿ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಸೊ ಯಾರಾದರೂ ಹೋಗಿ ನೋಡಿಲ್ಲ ಅಂತ ಅಂದರೆ ಖಂಡಿತ ನನ್ನ ಚಾನಲಲ್ಲಿ ವಿಡಿಯೋ ಇದೆ, ನೀವು ಕೂಡ ಚೆಕ್ ಮಾಡಿ. 3 months back Dasara holidays ಟೈಮಲ್ಲಿ ನಾನು ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡಿದ್ದೆ. ಫ್ಯಾಮಿಲಿ ಸಮೇತ ನಾವು ಈ ದೇವಸ್ಥಾನಕ್ಕೆ ಹೋಗಿದ್ವಿ. ನಾವು ಕುಣಿಗಲಲ್ಲೇ ಇರೋದ್ರಿಂದ ನಮಗೆ ಸ್ವಲ್ಪ ಹತ್ರನೇ ಆಗುತ್ತೆ. ನಾವು ಗಾಡಿನಲ್ಲೇ ಹೋಗಿ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಸ್ವಲ್ಪ ವೀಡಿಯೋನೂ ಮಾಡ್ಕೊಂಡು ಬಂದಿದ್ದೆ. ಸೊ ವೀಡಿಯೋನ ಅಪ್ಲೋಡ್ ಕೂಡ ಮಾಡಿದ್ದೆ. ಅಲ್ಲಿಗೆ ಹೋದ್ಮೇಲೆ ನನಗೆ ಗೊತ್ತಾಗಿದ್ದು ಆ ಜಾಗದಲ್ಲಿ ತೀರ್ಥದ ಕಾಯಿನ ಕಟ್ಟಿದ್ರೆ ತುಂಬಾ ಶ್ರೇಷ್ಠ. ನಾವೇನು ಮನಸ್ಸಿನಲ್ಲಿ ಬೇಡ್ಕೊಂಡು ಹರಕೆ ಕಟ್ಕೊಂಡು ತೀರ್ಥದ ಕಾಯಿನ ಕಟ್ತೀವಿ ಅದು ಖಂಡಿತ ನೆರವೇರತ್ತೆ ಅಂತ ಹೇಳಿ ಆ ಜಾಗಕ್ಕೆ ಹೋದ್ಮೇಲೆ ನನಗೆ ಗೊತ್ತಾಗಿದ್ದು. ಬಿಫೋರು ಈ ವಿಡಿಯೋ ಮಾಡೋಕ್ಕೆ ಮುಂಚೆ ಕೂಡ ನಾನು ಆ ದೇವಸ್ಥಾನಕ್ಕೆ ಒಂದ್ಸಲ ಹೋಗಿದ್ದೆ. ಬಟ್ ಆಗ ಇಷ್ಟೊಂದು ಡೆವಲಪ್ ಆಗಿರಲಿಲ್ಲ ದೇವಸ್ಥಾನ. ಹಾಗೆ ಹೋಗಿ ದರ್ಶನನ ಮಾಡ್ಕೊಂಡ್ಬಂದಿದ್ದೆ. ಸೊ ನೆಕ್ಸ್ಟ್ ಟೈಮ್ ಹೋದಾಗ ನನಗೆ ತುಂಬ ಸರ್ಪ್ರೈಸ್ ಆಯಿತು, ಏನು ಇಷ್ಟೊಂದು ಡೆವಲಪ್ ಆಗಿಬಿಟ್ಟಿದೆಯಲ್ಲ ಇದು ದೇವಸ್ಥಾನ ಅಂತ ಹೇಳಿ. ಸೊ ಅಲ್ಲಿ ಹೇಗೆ ಹೇಳಿದ್ರು ಅದೇ ಥರನೇ ನಾನು ಕೂಡ ಉಪ್ಪಿನ ದೀಪನ ಹಚ್ಚಿದ್ದೆ. ಅಮ್ಮನವರ ವಿಗ್ರಹದ ಮುಂದೆಗಡೆ ಉಪ್ಪಿನ ದೀಪನ ಹಚ್ಚಿ ನಮಗೆ ಒಂದು ಒಳ್ಳೇದಾಗಲಿ ಅಂತ ಹೇಳಿ ಏನು ಬೇಡ್ಕೋಬೇಕು ಅದನ್ನು ಮನಸ್ಸಿನಲ್ಲಿ ಬೇಡ್ಕೊಂಡು ತೀರ್ಥದ ಕಾಯಿನ ಕಟ್ಟಿ ಬಂದಿದ್ದೆ. ಆ ಟೈಮಲ್ಲಿ ನಾನು ವೀಡಿಯೋದಲ್ಲೂ ಅಷ್ಟೇ ನಾನು ಏನು ಬೇಡ್ಕೊಂಡೆ ಅಂತ ಹೇಳಿರಲಿಲ್ಲ. ಯಾಕಂದರೆ ಏನೇ ಒಂದು ಹರಕೆ ಮಾಡಿಕೊಂಡ್ರೂ ಕೂಡ ಯಾರಿಗೂ ಹೇಳಬಾರ್ದು. ನಾವು ಏನು ಹರಕೆ ಕಟ್ಟಿರ್ತೀವಿ ಅದು ಹಾಗೇ ಇರಬೇಕು, ಮನಸ್ಸಿನಲ್ಲೇ ಇಟ್ಕೊಂಡಿದ್ರೆ ಮಾತ್ರ ಅದು ನೆರವೇರುತ್ತೆ ಅಂತ ಹೇಳ್ತಾರೆ. ಸೊ ಅವತ್ತು ನಾನು ತೀರ್ಥದ ಕಾಯಿ ಕಟ್ಟಿದಾಗ ಏನು ಹರಕೆ ಮಾಡಿಕೊಂಡೆ, ಏನಂತ ದೇವ್ರ ಹತ್ರ ಬೇಡ್ಕೊಂಡು ಕಟ್ಟಿದೆ ಅಂತ ನಾನು ನನ್ನ ಹಸ್ಬೆಂಡ್ಗೂ ಹೇಳಿರಲಿಲ್ಲ. ಅವರು ನನ್ನ ಒಂದೆರಡು ಸಲ ಕೇಳಿದ್ರು, ಏನಂತ ಬೇಡ್ಕೊಂಡು ನೀನು ತೆಂಗಿನಕಾಯಿ ಕಟ್ಟಿದೆ ದೇವ್ರ ಮುಂದೆ ಅಂತ. ಬಟ್ ನಾನು ಅದನ್ನು ಇವತ್ತಿನ ತನಕ ಸೀಕ್ರೆಟಾಗೇ ಇಟ್ಟಿದ್ದೆ. ಇವತ್ತು ನನಗೆ ನಾನು ಏನು ಬೇಡ್ಕೊಂಡಿದ್ದೀನಿ ಅದು ನೆರವೇರಿದೆ. ಅದಕ್ಕೋಸ್ಕರನೇ ತುಂಬ ಖುಷಿಯಿಂದ, ತುಂಬ ನಂಬಿಕೆಯಿಂದ, ತುಂಬ ಖುಷಿಯಿಂದ ಇವತ್ತು ವಿಡಿಯೋನ ಮಾಡ್ತಾ ಇದ್ದೀನಿ. ಯಾಕಂದರೆ ಇವತ್ತು ನನ್ನ ಚಾನಲಲ್ಲಿ ಒಂದು ಅರ್ನಿಂಗ್ಸ್ ಬಂದಿದೆ ಅಂತ ಹೇಳಿ ನನಗೆ ಯೂಟ್ಯೂಬ್ ಆ್ಯಡ್ಸೆನ್ಸಿಂದ ಮೇಲ್ ಬಂದಿದೆ. ಇನ್ನೊಂದು 2-3 ವರ್ಕಿಂಗ್ ಡೇಸಲ್ಲಿ ನನಗೆ ಆ ಅಮೌಂಟು ಕ್ರೆಡಿಟ್ ಆಗ್ತಾ ಇದೆ. ನಾನು ಈ ದೇವಸ್ಥಾನಕ್ಕೆ ಹೋದಾಗ ಭಕ್ತಿಯಿಂದ ಅಮ್ಮನವ್ರ ಮುಂದೆ ಕಾಯಿನ ಕಟ್ಟಿ ನನ್ನ ಒಂದು ಯೂಟ್ಯೂಬ್ ಚಾನಲ್ ಚೆನ್ನಾಗಿ ರನ್ ಆಗಬೇಕು ಅಂತ ಹೇಳಿ ಬೇಡ್ಕೊಂಡು, ನನಗೆ ಒಂದು ಅರ್ನಿಂಗ್ಸ್ ಆದರೂ ಬರಬೇಕು ಅಂತ ಬೇಡ್ಕೊಂಡು ನಾನು ತೀರ್ಥದ ಕಾಯಿನ ಕಟ್ಟಿ ಬಂದಿದ್ದೆ. ನನ್ನ ಯೂಟ್ಯೂಬ್ ಜರ್ನಿ ಬಗ್ಗೆ ಹೇಳಬೇಕು ಅಂತ ಅಂದರೆ, ನನ್ನ ಚಾನಲ್ ಸ್ಟಾರ್ಟ್ ಆಗಿ 3 ವರ್ಷ ಆಗಿತ್ತು. ಬಟ್ ಇವತ್ತಿನ ತನಕ ನಾನು ಯಾವುದೇ ರೀತಿ ಪೇಮೆಂಟ್ ತೊಗೊಂಡಿರಲಿಲ್ಲ. It is my first payment. I am really exciting to collect that amount. ನಾನು ಕೆಲ್ಸಕ್ಕೆ ಹೋಗ್ತೀನಿ, ಪ್ರತಿ ತಿಂಗಳು ಸ್ಯಾಲ್ರಿ ತೊಗೋತೀನಿ. ಬಟ್ ನನ್ನ ಯೂಟ್ಯೂಬ್ ಚಾನಲಿಂದ ಒಂದು ಪೇಮೆಂಟ್ ಬರ್ತಾ ಇದೆ ಅಂತ ಅಂದರೆ ನನಗೆ ಅದಷ್ಟು ಖುಷಿ ಕೊಡ್ತಾ ಇರೋವಂಥ ವಿಚಾರ. ಮತ್ತು ನಾನು 3 ವರ್ಷದಿಂದ ಯಾಕೆ ಅರ್ನಿಂಗ್ಸ್ ತೊಗೊಳ್ಳಿಲ್ಲ ಅಂತ ಅಂದರೆ, ನನ್ನ ಚಾನಲ್ ಸ್ಟಾರ್ಟ್ ಮಾಡಿ ಜಸ್ಟ್ ಒಂದು 3 ಮಂತ್ಸ್ ಅಥವಾ 4 ಮಂತ್ಸ್ ಅಷ್ಟೇ ನನ್ನ ಚಾನಲ್ನ ಮಾಡಿದ್ದು. ಅದಾದಮೇಲೆ ಕೆಲಸ ಸಿಕ್ಕಿದ ಮೇಲೆ ನಾನು ಹಾಗೆ ಬಿಟ್ಬಿಟ್ಟೆ ನನ್ನ ಚಾನಲ್ನ. ನಾನು ಏನೂ ವೀಡಿಯೋಸ್ ಹಾಕಲೇ ಇಲ್ಲ. ನಿಯರ್ಲಿ ಅರೌಂಡ್ 2 ಇಯರ್ಸ್ ನಾನು 2.5 ಇಯರ್ಸ್ ತನಕ ಯಾವುದೇ ವೀಡಿಯೋಸ್ ಹಾಕಿರಲಿಲ್ಲ.
ಅದಾದಮೇಲೆ ಅದು ನನ್ನ ಚಾನಲಲ್ಲಿರೋ ಒಂದು ವಿಡಿಯೋ ವೈರಲ್ ಆಗಿ ತಂತಾನೇ ಮಾನಿಟೈಸ್ ಆಗಿದೆ ಅಂತ ಗೊತ್ತಾದ ಮೇಲೆ ನಾನು ಮಾನಿಟೈಸೇಷನ್ ಗೈಡ್ಲೈನ್ಸ್ ಪ್ರಕಾರ ಕೆಲವು ಡಾಕ್ಯುಮೆಂಟ್ಸ್ನ ಅಪ್ಲೋಡ್ ಮಾಡಿದ್ದೆ. ಬಟ್ ಅರ್ನಿಂಗ್ಸ್ ಆಗಬೇಕು ಅಂತ ಅಂದರೆ ಮಿನಿಮಮ್ $100 ಆಗಿರಲೇಬೇಕು. ಮತ್ತು ಇನ್ನೊಂದು, ನಮ್ಮದು ಚಾನಲ್ ಏನಿದೆ ಅದು ಒಂದು ವರ್ಷದ ಒಳಗಡೆ ಮಾನಿಟೈಸ್ ಆಗಿಲ್ಲ ಅಂತ ಅಂದರೆ ಆ ಒಂದು ವರ್ಷ ಅಥವಾ 2 ವರ್ಷ ಏನಾಗಿರುತ್ತೆ ಅಷ್ಟರದ್ದು ಅರ್ನಿಂಗ್ಸು ಯೂಟ್ಯೂಬಿಗೆ ಹೋಗುತ್ತೆ ಹೊರತು ನಮಗೆ ₹1 ಕೂಡ ಬರಲ್ಲ. ಸೊ ಎಷ್ಟು ನಂದು ಲೈಕ್ 3 ಲಕ್ಷ 4 ಲಕ್ಷ ವ್ಯೂಸ್ ಆಗಿದ್ರೂ ಕೂಡ ನನಗೆ ₹1 ಅರ್ನಿಂಗ್ಸ್ ಅದರಿಂದ ಬಂದೇ ಇರಲಿಲ್ಲ. ಸೊ ನನಗೆ ನನ್ನ ಚಾನಲಿಂದ ₹1 ಅರ್ನಿಂಗೇ ಬರೋದಿಲ್ವೇನೋ ಅನ್ನೋ ಅಷ್ಟು ಬೇಜಾರು ಬಂದ್ಬಿಟ್ಟಿತ್ತು. ಒಂಥರ ಡಿಸಪಾಯಿಂಟಲ್ಲೇ ಇದ್ದೆ ನಾನು. It's okay, channel ಮಾಡಿದ್ದೀನಿ, ಯಾವಾಗಲಾದರೂ ಫ್ರೀ ಆದಾಗ ಒಂದು ವಿಡಿಯೋ ಅಪ್ಲೋಡ್ ಮಾಡೋಣ ಅನ್ನೋ ಮೈಂಡ್ ಸೆಟ್ಟಲ್ಲೇ ನಾನಿದ್ದೆ. ಬಟ್ ಇವತ್ತು ನನ್ನ ಪ್ರಯತ್ನಕ್ಕೆ, ಪರಿಶ್ರಮಕ್ಕೆ ಫಲ ಸಿಕ್ತು ಅಂತ ಅನ್ನಿಸ್ತಾ ಇದೆ. ಆ್ಯಡ್ಸೆನ್ಸಿಂದ ನನಗೆ ಮೇಲ್ ಬಂದ ತಕ್ಷಣ ನನ್ನ ಮೈಂಡಲ್ಲಿ ಮೊದಲನೇ ಥಾಟ್ ಬಂದಿದ್ದೇನೆ, ನಾನು ಹೋಗಿ ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ತೀರ್ಥದ ಕಾಯಿನ ಕಟ್ಟಿ ಬೇಡ್ಕೊಂಬಂದಿದ್ದೆ. ಸೊ ಅಲ್ಲಿ ನಾನು ಬೇಡ್ಕೊಂಡು ಬಂದಿದ್ದಕ್ಕೆ ತಕ್ಕಂಗೆ ದೇವಿ ನನಗೆ ಜಸ್ಟ್ ಒಂದು 3 ತಿಂಗಳಲ್ಲೇನೆ ಅರ್ನಿಂಗ್ಸ್ನ ಕೊಡಿಸಿದಾಳೆ ಅಂತ ಅನ್ನಿಸ್ತಾ ಇದೆ. 3 ವರ್ಷದಿಂದ ಆಗದೆ ಇರೋವಂಥ ಕೆಲಸ ಈ ಅಮ್ಮನವರ ಸನ್ನಿಧಿಗೆ ಬಂದ ಮೇಲೆ ಕೇವಲ 3 ತಿಂಗಳಲ್ಲಿ ನೆರವೇರಿದೆ. ಹಾಗಾದ್ರೆ ಇದು ದೇವ್ರ ಪವಾಡ ಅಂತ ಅನ್ಲೇಬೇಕು ಅಲ್ವಾ? ಯಾರಿಗೇನು ಅನ್ಸುತ್ತೋ ಗೊತ್ತಿಲ್ಲ, ಇದ್ರ ಹಿಂದೆ ನನ್ನ ಶ್ರಮನೂ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಮನುಷ್ಯನ ಶ್ರಮದ ಹಿಂದೆ ದೇವರ ಆಶೀರ್ವಾದ ಅನ್ನೋದು ಖಂಡಿತ ಇರಲೇಬೇಕು. ದೇವರು ಅನ್ನೋ ಒಂದು ಶಕ್ತಿ ನಮ್ಮನ್ನೆಲ್ಲ ಕಾಪಾಡ್ತಾ ಇದ್ದಾನೆ ಅನ್ನೋ ಕಾರಣಕ್ಕೇನೆ ನಾವೆಲ್ಲರೂ ಕೂಡ ಇವತ್ತಿಗೂ ಸಂತೋಷವಾಗಿ ಬದುಕ್ತಾ ಇರೋದು. ಕೆಲವು ಸಲ ಡೆತ್ ಬೆಡ್ಡಲ್ಲಿ ಇರುವಂಥ ಪೇಷಂಟ್ನ ಉಳಿಸ್ಕೊಳ್ಳೋಕ್ಕೆ ಆಗಲ್ಲ ಅಂತ ಡಾಕ್ಟರ್ ಹೇಳಿದ್ದಾಗ್ಲೂ ಮಿರಾಕಲ್ ರೂಪದಲ್ಲಿ ಆ ವ್ಯಕ್ತಿ ಹುಷಾರಾಗಿರುವಂಥ ಎಷ್ಟೋ ಉದಾಹರಣೆಗಳಿದೆ. ದೇವ್ರ ಮೇಲೆ ಭಾರ ಹಾಕ್ತೀವಿ ಅಂತ ಹೇಳಿ ಎಂಥ ಎಜುಕೇಟೆಡ್ಸ್, ಡಾಕ್ಟರ್, ಸೈಂಟಿಸ್ಟ್ ಕೊನೆಗೆ ತಮ್ಮ ಪ್ರಯತ್ನನ ಮೀರಿ ದೇವ್ರ ಮೇಲೆ ಭಾರ ಹಾಕಿದೀವಿ ಅಂತ ಹೇಳ್ತಾರೆ ಅಲ್ವಾ? ದೇವರು ಅನ್ನೋದು ಖಂಡಿತ ಸತ್ಯ. ನಂಬಿದ್ರೆ ದೇವರು, ನಂಬದೇ ಇದ್ರೆ ಕಲ್ಲು. ನಾನು ಈ ಮಾತನ್ನ ಈ ವಿಡಿಯೋದಲ್ಲಿ ಯಾಕೆ ಹೇಳ್ತಾ ಇದ್ದೀನಿ ಸ್ಟ್ರೆಸ್ ಮಾಡಿ ಅಂತ ಅಂದರೆ, ನಾನು ದೇವಸ್ಥಾನಕ್ಕೆ ಹೋದಾಗ ಅಷ್ಟೊಂದು ನಂಬಿಕೆಯಿಂದ ಹೋಗಿರಲಿಲ್ಲ. ಓಕೆ, ಅಮ್ಮನವ್ರ ದೇವಸ್ಥಾನ ಒಳ್ಳೇದಾಗ್ಲಿ ಅಂತ ಒಂದೊಳ್ಳೆ ಮನಸ್ಸಿಂದ ಹೋಗಿದ್ದೆ ಅಷ್ಟೇ ಹೊರತು ಇದರಿಂದ ಖಂಡಿತ ಆಗೇ ಆಗತ್ತೆ ಅನ್ನೋಂಥ ನಂಬಿಕೆ ಏನು ನನಗೆ ಇರಲಿಲ್ಲ. ಆದರೆ ನಿಜವಾಗ್ಲೂ ಈ ಜಾಗದಲ್ಲಿ ಏನೋ ಒಂದು ಶಕ್ತಿ ಇದೆ. ಆ ತಾಯಿ ನಿಜವಾಗ್ಲೂ ಚಾಮುಂಡೇಶ್ವರಿ ಈ ಜಾಗದಲ್ಲಿ ನೆಲೆಸಿದಾಳೆ. ನಿಜ, ಇದನ್ನ ಮಾತ್ರ ನಾನು ಅಮ್ಮನವ್ರು ಮಾಡಿರೋ ಪವಾಡ ಅಂತಾನೆ ಹೇಳ್ತೀನಿ. ನನಗಂತೂ ಈ ಜಾಗದ ಬಗ್ಗೆ, ಈ ಸನ್ನಿಧಿ ಬಗ್ಗೆ ತುಂಬಾನೇ ನಂಬಿಕೆ ಹೆಚ್ಚಾಗ್ತಾ ಇದೆ. ನಾನು ನನ್ನ ಯೂಟ್ಯೂಬ್ ಆ್ಯಡ್ಸೆನ್ಸಿಂದ ಬಂದಿರೋಂಥ ಒಂದು ಮೇಲ್ನ ಕೂಡ ಇಲ್ಲಿ ಶೇರ್ ಮಾಡಿರ್ತೀನಿ, ನೋಡ್ಕೊಳ್ಳಿ ಬೇಕಾದ್ರೆ. 3 ಇಯರ್ಸಿಂದ ನಾನು ಪ್ರತಿ ದಿನ ವೆಯ್ಟ್ ಮಾಡ್ತಾ ಇದ್ದಂಥ ಒಂದು ಅರ್ನಿಂಗ್ಸ್, ಅಂದರೆ ನಾನು ದುಡಿಬೇಕು ಅನ್ನೋ ಕಾರಣಕ್ಕಲ್ಲ, ಬಟ್ ಏನೋ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ, ಅಟ್ಲೀಸ್ಟ್ ನಾನು ಒಂದು ಪೇಮೆಂಟ್ ತೊಗೋಬೇಕು ಅನ್ನೋ ಆಸೆ. ಸೊ ಅದನ್ನು ಇವತ್ತು ಈ ತಾಯಿ ನೆರವೇರಿಸ್ಕೊಟ್ಟಿದ್ದಾಳೆ.
ಆಮೇಲೆ ತೀರ್ಥದ ಕಾಯಿನ ಕಟ್ಟಿದಾಗ ನಾನು ಇನ್ನೊಂದು ಏನು ಬೇಡ್ಕೊಂಡಿದ್ದೆ ಅಂತ ಅಂದರೆ, ನನ್ನ ಹಸ್ಬೆಂಡ್ಗೆ ಅಂದರೆ ಪ್ರಕಾಶ್ಗೆ ತುಂಬಾ ಮಂಡಿ ನೋವಿತ್ತು. ಸೊ ಆ ಮಂಡಿ ನೋವಿಗೆ ಸುಮಾರು ಡಾಕ್ಟ್ರ್ ಹತ್ರನೂ ನಾವು ಹೋಗಿ ಬಂದಿದ್ದೀವಿ. ಅದು ಯಾಕೋ ಕಡಿಮೆ ಆಗ್ತಾ ಇರಲಿಲ್ಲ. ಅವನಿಗೆ ಮೆಟ್ಲು ಹತ್ತಕ್ಕೆ, ಕೆಳಗಡೆ ಕೂತ್ಕೊಳ್ಳೋಕ್ಕೆ, ನೆಲದ ಮೇಲೆ ಕೂತ್ಕೊಳ್ಳೋಕ್ಕೆಲ್ಲ ತುಂಬ ಪ್ರಾಬ್ಲಮ್ ಆಗ್ತಾ ಇತ್ತು. ಸೊ ಈ ಮಂಡಿ ನೋವು ರಿಲೀಫ್ ಆಗಬೇಕು, ಅವರು ಹೆಲ್ದಿ ಆಗಬೇಕು ಅಂತ ನಾನು ದೇವ್ರ ಹತ್ರ ಬೇಡ್ಕೊಂಡಿದ್ದೆ. ಅದೇನೋ ಗೊತ್ತಿಲ್ಲ, ಮಿರಾಕಲ್ ಅನ್ನೋ ಹಾಗೆ ಈಗ 1.5 ಮಂತ್ 2 ಮಂತ್ಸಿಂದನೂ ಅವ್ರಿಗೆ ಮಂಡಿ ನೋವೇ ಇಲ್ಲ, ಎಲ್ಲ ರಿಕವರ್ ಆಗಿದೆ, ತಂತಾನೇ ವಾಸಿಯಾಗಿದೆ ಅಂತ ಹೇಳ್ತಾ ಇದ್ದಾರೆ. ನನಗಂತೂ ಈ ಜಾಗದ ಬಗ್ಗೆ ತುಂಬಾ ನಂಬಿಕೆ ಬಂದಿದೆ. ನಾನು ನಂಬಿ ದೇವ್ರನ್ನ ಬೇಡ್ಕೊಂಡಿದ್ದಕ್ಕೆ ಈ ತಾಯಿ ಚಾಮುಂಡೇಶ್ವರಿ ನನ್ನ ಎರಡೂ ಕೋರಿಕೆಗಳನ್ನ 3 ತಿಂಗಳಲ್ಲಿ ನೆರವೇರಿಸಿದಾಳೆ. ಅದಕ್ಕೋಸ್ಕರನೇ ಭಕ್ತಿಯಿಂದ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಯಾರಾದ್ರೂ ಈ ಸನ್ನಿಧಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ರೆ ಖಂಡಿತ ಒಂದ್ಸಲ ಹೋಗಿ ಬನ್ನಿ. ನನಗೆ ನನ್ನ ಲೈಫಲ್ಲಿ ಒಳ್ಳೇದಾಗಿರೋ ಥರ, ಪವಾಡ ಆಗಿರೋ ಥರ ನಿಮ್ಮ ಲೈಫಲ್ಲೂ ಆಗಲಿ. ನೀವು ಹೋಗಿ ಇಲ್ಲಿ ತೀರ್ಥದ ಕಾಯಿನ ಕಟ್ಟಿ ಬನ್ನಿ. ಆಮೇಲೆ ಖಂಡಿತ ನಿಮ್ಮ ಲೈಫಲ್ಲೂ ಏನಾದರೂ ಚೇಂಜಸ್ ಆಗೇ ಆಗತ್ತೆ. ದೇವ್ರನ್ನ ನಂಬಿ ಯಾರೂ ಕೆಡೋಕ್ಕೆ ಸಾಧ್ಯನೇ ಇಲ್ಲ. ಆದರೆ ನಿಮ್ಮೊಳಗಿರೋ ಭಕ್ತಿ ಮುಖ್ಯ. ಯಾರು ದೇವ್ರನ್ನ ಪರೀಕ್ಷೆ ಮಾಡ್ತೀನಿ ಅಂತ ಅಂದ್ಕೊಂಡು ಹೋಗಬೇಡಿ, ಮನಸ್ಸಿನಲ್ಲಿ ಭಕ್ತಿ ಇಟ್ಕೊಂಡು ಹೋಗಿ, ಖಂಡಿತ ಒಳ್ಳೇದಾಗೇ ಆಗತ್ತೆ. ನಾನಂತೂ ನನ್ನ ಕೋರಿಕೆ ಈಡೇರಿರೋದ್ರಿಂದ ಮತ್ತೆ ಅಮ್ಮನವ್ರ ಸನ್ನಿಧಾನಕ್ಕೆ ಫ್ಯಾಮಿಲಿ ಸಮೇತ ಹೋಗಿ ದರ್ಶನ ಮಾಡ್ಕೊಂಡು ಬರ್ತೀನಿ. ಮತ್ತೆ ವಿಡಿಯೋ ಮಾಡಿ ಶೇರ್ ಮಾಡೇ ಮಾಡ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ಅಮ್ಮನವರು ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗೋಣ ಇನ್ನೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.